ಮಳೆಗಾಲದಲ್ಲಿ ಉಚ್ಚಿಲ ಆಸುಪಾಸಿನ ಮನೆಗಳಿಗೆ ನೀರು ನುಗ್ಗಿ ಅಪಾರ ಹಾನಿ ಉಂಟಾಗ್ತಾ ಇದ್ದು, ಇದಕ್ಕೆ ರೈಲ್ವೆ ಇಲಾಖೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಬೇಜವಾಬ್ದಾರಿ ಎಂದು ಆರೋಪಿಸಿರುವ ಸ್ಥಳೀಯರು ಉಚ್ಚಿಲದಲ್ಲಿ ದಿಢೀರ್ ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೇರಳದಲ್ಲಿ ಮೊದಲು ಚರಂಡಿ ಮತ್ತು ಸರ್ವಿಸ್ ರಸ್ತೆ ನಿರ್ಮಿಸಿದ ಬಳಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸಲಾಗಿದೆ. ಆದರೆ ಇಲ್ಲಿ ಸರ್ವಿಸ್ ರಸ್ತೆ, ಚರಂಡಿ ಇಲ್ಲದೆ ಭಾರೀ ಪ್ರಮಾಣದ ಮಳೆ ನೀರು ಸ್ಥಳೀಯರ ಮನೆಗಳಿಗೆ ನುಗ್ಗುತ್ತಿದೆ. ರಾಜಕಾಲುವೆಯಲ್ಲಿ ಮೂರು ಕಡೆ ಅಣೆಕಟ್ಟು ನಿರ್ಮ ನಿರ್ಮಿಸಲಾಗಿದ್ದು, ತೆಂಗಿನ ಗರಿ, ಮರ, ಮಣ್ಣು ನಿಂತು ನೀರು ರಸ್ತೆಯಲ್ಲೇ ಹರಿದಾಡುತ್ತಿದೆ. ರೈಲ್ವೆ ಇಲಾಖೆಯವರು ಹಳಿಬದಿ ಹಾಕಿದ ಮಣ್ಣು ಮಳೆ ನೀರಿಗೆ ಕೊಚ್ಚಿ ಹೋಗಿ ಸ್ಥಳೀಯರು ಬಳಸುತ್ತಿದ್ದ ರಸ್ತೆ ಮುಚ್ಚಲ್ಪಟ್ಟಿದ್ದು, ಚರಂಡಿಗೂ ಬಿದ್ದು ನೀರು ರಸ್ತೆಯಲ್ಲೇ ಹರಿದಾಡುತ್ತಿದೆ. ರಾತ್ರಿ ವೇಳೆ ಹೆಚ್ಚಿನ ಅನಾಹುತ ಸಂಭವಿಸ್ತಾ ಇದೆ. ಈ ವರ್ಷ ಐವತ್ತೆಂಟು ಮನೆಗಳಿಗೆ ಕೆಸರು ಮಿಶ್ರಿತ ನೀರು ನುಗ್ಗಿ ಲಕ್ಷಾಂತರ ಮೌಲ್ಯದ ವಸ್ತು ಹಾನಿಯಾಗಿದ್ರೂ ಸರ್ಕಾರದಿಂದ ಐದು ಸಾವಿರ ಮಾತ್ರ ಪರಿಹಾರವನ್ನ ನೀಡಲಾಗಿದೆ. ಈ ಹಣ ಸ್ವಚ್ಛತೆಗೂ ಸಾಕಾಗಿಲ್ಲ. ಶಾಲೆ, ಅಂಗನವಾಡಿಗಳಿಗೂ ನೀರು ನುಗ್ಗಿದೆ. ಪಾಲಕ್ಕಾಡ್ನಲ್ಲಿ ಇಲಾಖೆಯ ಕಚೇರಿ ಇರುವುದರಿಂದ ಸಮಸ್ಯೆ ಬಗ್ಗೆ ಯಾರಲ್ಲಿ ಹೇಳಬೇಕೆನ್ನುವ ಪರಿಸ್ಥಿತಿ ಇದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗೆ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ.
ಎರಡು ದಿವಸದ ಮಳೆಯಲ್ಲಿ ನಮ್ಮ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಇದರಲ್ಲಿ ಸರ್ವಿಸ್ ರೋಡ್ ಇಲ್ಲದೆ ಕೋಟೆಕಾರ್ನಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಮಾಡಿದ್ದಾರೆ. ಬೀರಿಯೆಲ್ಲ ಅರ್ಧ ಕಿಲೋ ಮಾಡಿ ಉಚ್ಚಿಲದಲ್ಲಿ ಏನು ಮಾಡಲಿಲ್ಲ. ಈ ನೀರೆಲ್ಲ ಕೆಳಗಿನ ಗುಡ್ಡೆ ಮನೆ ಕೆಳಗೆ ಬಯಲಿಗೆ ಎಲ್ಲ ನುಗ್ಗಿ ಕೆಲವು ಮನೆಗಳು ಡ್ಯಾಮೇಜ್ ಆಗಿದೆ. ಮೊನ್ನೆ ಅಂತೂ ಹತ್ತು ಹನ್ನೆರಡು ಮನೆ ಕಂಪ್ಲೀಟ್ ಡ್ಯಾಮೇಜ್ ಆಗಿದೆ.
ಹತ್ತು ಹದಿನೈದು ವರ್ಷದಿಂದ ನಮಗೆ ರಾಷ್ಟ್ರೀಯ ಹೆದ್ದಾರಿಯ ಒಂದು ಅವೈಜ್ಞಾನಿಕ ಕಾಮಗಾರಿಯನ್ನು ಹೇಳಿ ಈಗ ಈ ವರ್ಷ, ಕಳೆದ ವರ್ಷವೂ ನೀರು ಬಂದಿದೆ, ಈ ವರ್ಷವೂ ನೆರೆ ನೀರು ಬಂದು ಹಲವಾರು ಮನೆಗಳಿಗೆ ಈ ವರ್ಷ ನಮಗೆ ಹೆಚ್ಚು ಕಮ್ಮಿ ಕಳೆದ ತಿಂಗಳು ಮೂವತ್ತನೇ ತಾರೀಕಿಗೆ ಬಂದಂತಹ ನೆರೆಯಲ್ಲಿ ಐವತ್ತ ಎಂಟು ಮನೆಗೆ ನೀರು ನುಗ್ಗಿ ಅವರ ಹಲವಾರು ಸಾಮಗ್ರಿಗಳು ಮನೆಯಲ್ಲಿ ಗೃಹೋಪಯೋಗಿ ಸಾಮಾನು.